ಹಲೋ ಸ್ನೇಹಿತರೆ, so welcome to my Saraswathi Lakshminarayana YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ಕೊಳ್ತಾ ಇದ್ದೀರಾ, ಈ ವಿಡಿಯೋನ ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಾರಾಹಿ ದೇವಿಯನ್ನು ಸ್ಮರಣೆ ಮಾಡುತ್ತಾ ಈ ಒಂದು ವಿಡಿಯೋನ ಶುರು ಮಾಡೋಣ. ಈ ದಿನ ನಿಮಗೆ ಪವರ್ಫುಲ್ಲಾದ ಒಂದು ಚಿಕ್ಕದಾದ ಮಂತ್ರವನ್ನು ತಿಳಿಸಿಕೊಡುತ್ತೇನೆ. ಮಂತ್ರ ತುಂಬ ಚಿಕ್ಕದಾಗಿದ್ದರೂ ಇದರ ಪವರ್ ತುಂಬ ದೊಡ್ಡದಾಗಿದೆ. ಸೊ ಹಾಗಾಗಿ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎನ್ನುವ ಹಾಗೆ ಮಂತ್ರ ಚಿಕ್ಕದಾದರೂ ಅದರ ಪರಿಣಾಮ ಮತ್ತು ಶಕ್ತಿ ತುಂಬ ದೊಡ್ಡದಾಗಿದೆ. ಈ ಮಂತ್ರ ಹೇಳುವುದರಿಂದ ಯಾವೆಲ್ಲ ಕೆಲಸ ಆಗುತ್ತದೆ ಎಂದರೆ, ಅರ್ಧದಲ್ಲಿ ನಿಂತು ಹೋದಂತಹ ಕೆಲಸವೂ ಪೂರ್ಣವಾಗುತ್ತದೆ ಹಾಗೂ ಸಹಾಯ ಕೂಡ ಮಾಡುತ್ತದೆ. ಉದಾಹರಣೆಗೆ, ನೀವು ಒಂದು ಮನೆಯನ್ನು ಕಟ್ಟುತ್ತಿದ್ದೀರಾ, ಕಟ್ಟಲು ಮತ್ತು 5-6 ವರ್ಷಗಳಾಗುತ್ತದೆ. ಸೊ ಹೀಗೆ ತುಂಬ ನಿಧಾನ ಆಗುತ್ತದೆ. ಅಂತಹ ಸಮಯದಲ್ಲಿ ಈ ಮಂತ್ರವನ್ನು, ವಾರಾಹಿ ತಾಯಿಯ ಮಂತ್ರವನ್ನು ಪಠಿಸುವುದರಿಂದ ನಿಮ್ಮ ಕೆಲಸ ಬೇಗ ಆಗುತ್ತದೆ. ಎಜುಕೇಷನ್ ವಿಷಯಕ್ಕೆ ಬಂದರೆ ಕೂಡ ಯಾವುದೇ ಒಂದು ಎಕ್ಸಾಮ್ ಕಟ್ಟಿರುತ್ತೀರ, ಎಷ್ಟು ಸರಿ ಬರೆದರೂ ನಿಮ್ಮ ಪಾಸಾಗುತ್ತಿರಲಿಲ್ಲ, ಅಂದುಕೊಂಡಷ್ಟು ಬೇಗ ಪರ್ಸೆಂಟೇಜು ಬಂದಿರೋದಿಲ್ಲ. ಮತ್ತೆ ಕಟ್ಟುವುದು ಬರೆಯುವುದು, ಕಟ್ಟುವುದು ಬರೆಯುವುದು. ಸೊ ಹೀಗೆ ನೀವು ಇಂಥವರು ಈ ವಾರಾಹಿ ಮಂತ್ರವನ್ನು ನೀವು ಈ ಒಂದು ಮಂತ್ರ ತುಂಬ ಸಹಾಯವಾಗುತ್ತದೆ. ಮಂತ್ರ ಹೇಳಿದ ತಕ್ಷಣ ಪಾಸಾಗುತ್ತೀರಾ ಅಂದರೆ ಅಲ್ಲ, ವಾರಾಹಿ ಅಮ್ಮ ಬಂದು ಪರೀಕ್ಷೆ ಬರೆಯುವುದಿಲ್ಲ. ಆದರೆ ವಾರಾಹಿ ಅಮ್ಮನಿಂದ ಬರುವಂತಹ ಪಾಸಿಟಿವ್ ಎನರ್ಜಿ ನಿಮಗೆ ಆಸಕ್ತಿಯನ್ನು ಕೇಂದ್ರೀಕರಿಸಲು ಸಹಾಯ ಮಾಡುತ್ತದೆ. ಹಾಗೆ ಮನೆಯ ಸೈಟ್ ವಿಚಾರಕ್ಕೂ ಕೂಡ ತಗೊಳ್ಳೋದ್ರಲ್ಲಿ ತುಂಬ ಮಾರುವುದು ತಗೊಳ್ಳೋದು, ಮಾರುವುದು ತಗೊಳ್ಳೋದು. ಸೊ ನಿಮ್ಮ ಒಂದು ಕೈಗೆ ಅದು ಸರಿಯಾದ ರೀತಿಯಲ್ಲಿ ಸಿಗುವುದಿಲ್ಲ. ಸೊ ಅಂಥವರು ತುಂಬ ಕುಗ್ಗಿ ಹೋಗಿರುತ್ತೀರ. ಈ ಒಂದು ವಾರಾಹಿ ಮಂತ್ರವನ್ನು ಪಠಣೆ ಮಾಡುವುದರಿಂದ ನಿಮಗೆ ಆ ಒಂದು ಪಾಸಿಟಿವ್ ಮತ್ತು ಆ ಒಂದು ಶಕ್ತಿ ನಿಮಗೆ ಈ ಪಠಣೆ ಮಾಡುವುದರಿಂದ ನಿಮಗೆ ಆ ಒಂದು ಶಕ್ತಿ ಸಿಗುತ್ತದೆ ಮತ್ತು ಹೆಚ್ಚು ಪ್ರಯೋಜನ ಕೂಡ ಆಗುತ್ತದೆ. ಯೋಗ ವಿಚಾರಕ್ಕೆ ಬಂದರೆ, ಒಂದು ಕೆಲಸಕ್ಕೆಂದು ಹೋಗುತ್ತೀರ, ಅಲ್ಲಿ ಯಾವುದೇ ಒಂದು ಸಮಸ್ಯೆ, ಕಿರಿಕಿರಿ ಅಂತಹ ಒಂದು ಸಮಸ್ಯೆಗಳು ಬಂದಾಗ ಯಾವುದೇ ಕೆಲಸದಲ್ಲಿ ಕೂಡ ಇನ್ನೇನು ನಿಮಗೆ ಪ್ರಮೋಷನ್ ಸಿಗಬೇಕು, ಫೆಸಿಲಿಟಿ ಸಿಗುತ್ತೆ ಅನ್ನೋ ಅಷ್ಟರಲ್ಲಿ ನಿಮಗೆ ಈ ಇನ್ನೇನು ಬಂತು ನಿಮ್ಮ ಕೈಗೆ ಬಂತು ಅನ್ನುವಷ್ಟರಲ್ಲಿ, ಆದರೆ ನಿಮ್ಮ ಕೈಗೆ ಸಿಗುವುದಿಲ್ಲ. ಅಂತಹ ಸಮಯದಲ್ಲಿ ನೀವು ಈ ಒಂದು ಮಂತ್ರವನ್ನು ನೀವು ಪಠಣೆ ಮಾಡುವುದರಿಂದ ನಿಮಗೆ ಕೆಲಸಗಳು ಕೈಗೂಡುತ್ತದೆ.
ಸೊ ಎಷ್ಟೇ ಕಷ್ಟಪಟ್ಟರೂ ನಿಮಗೆ ಕೆಲವೊಂದು ಕಾರ್ಯಗಳು, ಕರ್ತವ್ಯಗಳು, ಕೆಲಸ ಕೈಗೂಡುವುದಿಲ್ಲ. ಸೊ ಅಂಥವರು ಈ ಒಂದು ಶಕ್ತಿಯುತವಾದ ವಾರಾಹಿ ಅಮ್ಮನ ಮಂತ್ರವನ್ನು ನೀವು ಹೇಳುವುದರಿಂದ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಕೈಗೂಡುತ್ತದೆ. ಹಾಗೂ ಈ ಒಂದು ಅದ್ಭುತ ಶಕ್ತಿ ಇರುವಂತಹ ಮಂತ್ರವನ್ನು ನೀವು ಹೇಳಬಹುದು. ಈ ರೀತಿಯಾಗಿ ಯಾವುದೇ ಒಂದು ಕೆಲಸವು ಅರ್ಧಕ್ಕೆ ನಿಂತು ಪೂರ್ಣ ಆಗದೇ ಇರುವಂತಹ ಕೆಲಸಕ್ಕೆ ಮುಂಬರುವ ದಿನದಲ್ಲಿ ನೀವು ಶುರು ಮಾಡೋದಕ್ಕಿಂತ ಮುಂಚೆ ಈ ಒಂದು ಬೇಗ ಆಗಲಿ ಎಂದುಕೊಂಡು ನೀವು ಶ್ರೀ ಆದಿಶಕ್ತಿ ಮಂತ್ರವನ್ನು ಹೇಳಬಹುದು. ಅಂದರೆ ಈ ವಾರಾಹಿ ಅಮ್ಮ ತುಂಬ ಶಕ್ತಿಶಾಲಿ. ಈ ಹೆಣ್ಣು ದೇವತೆಗಳಲ್ಲಿ ಅತಿ ಹೆಚ್ಚು ಶ್ರೇಷ್ಠವಾದ ದೇವಿ ಅಂದರೆ ವಾರಾಹಿ ಅಮ್ಮ. ಸೊ ಯಾವ ಸಮಯದಲ್ಲಿ ಹೇಳಬಹುದು ಅಂದರೆ ಬೆಳಿಗ್ಗೆ, ಅಂದರೆ ಬ್ರಹ್ಮ ಮುಹೂರ್ತದಲ್ಲಿ ಈ ಒಂದು ಮಂತ್ರವನ್ನು ಹೇಳಬಹುದು. ಸೊ ಎದ್ದ ತಕ್ಷಣ ಶುಚಿಯಾಗಿರಬೇಕು, ಮತ್ತು ಪೂಜಾ ಸಮಯದಲ್ಲಿ ಹೇಳಬೇಕಾ ಅಥವಾ ಈ ಮಂತ್ರವನ್ನು ಯಾವುದಾದ್ರೂ ಕಾರ್ಯದಲ್ಲಿ ಬೇರೆ ಸಮಯದಲ್ಲಿ ಶುಚಿತ್ವದಿಂದ ಇರಬೇಕಾ? ಸೊ ಆ ಥರ ಏನೂ ಇಲ್ಲ. ನೀವು ಬ್ರಹ್ಮ ಮುಹೂರ್ತದಲ್ಲಿ ಎದ್ದ ತಕ್ಷಣ ಯಾವ ಜಾಗದಲ್ಲಿ ನೀವು ಮಲಗಿರುತ್ತೀರೋ, ಮಲಗಿ ಎದ್ದಿರುತ್ತೀರೋ ಅಂಥ ಜಾಗದಲ್ಲಿಯೇ ನೀವು ವಾರಾಹಿ ಅಮ್ಮನ ಸ್ಮರಣೆ ಮಾಡುತ್ತಾ ಯಾವ ಕೆಲಸ ಆಗಬೇಕು ಮತ್ತು ಯಾವುದು ಅರ್ಧಕ್ಕೆ ಕೆಲಸ ನಿಂತಿದೆಯೋ ಅದನ್ನು ನೀವು ಈ ಒಂದು ವಾರಾಹಿ ಅಮ್ಮನ ಸ್ಮರಣೆ ಮಾಡುತ್ತಾ ನಿಮ್ಮ ಕೆಲಸ ಯಾವ ಆಗಬೇಕು, ಅರ್ಧದಲ್ಲಿ ನಿಂತಿದೆಯೋ ಅದು ಪೂರ್ಣವಾಗಲಿ ಎಂದು ಅಂತಹ ಕೆಲಸಗಳನ್ನು ಸ್ಮರಣೆ ಮಾಡುತ್ತಾ ಅಮ್ಮನನ್ನು ಬೇಡಿಕೊಂಡು, ಅಮ್ಮ ನನ್ನ ಮನೆ ಅರ್ಧಕ್ಕೆ ನಿಂತಿದೆ, ಅದನ್ನು ನಿಮ್ಮ ಒಂದು ದಯೆ ಶಕ್ತಿಯಿಂದ ಈ ಒಂದು ಮನೆಯನ್ನು ಪೂರ್ಣಗೊಳಿಸು ತಾಯಿ ಎಂದು. ಇವಾಗ ಶಿಕ್ಷಣ ಅರ್ಧದಲ್ಲಿ ನಿಂತರೆ ನನ್ನ ಒಂದು ಜ್ಞಾನದ ಶಕ್ತಿ ಮತ್ತು ಶಿಕ್ಷಣ ಹೆಚ್ಚಿನ ಮಟ್ಟದಲ್ಲಿ ಪೂರ್ಣಗೊಳಿಸು ಎಂದು ಬೇಡಿಕೊಳ್ಳಬೇಕು, ತಾಯಿಯಲ್ಲಿ ಬೇಡಿಕೊಳ್ಳಬೇಕು. ಹೀಗೆ ಪ್ರತಿಯೊಬ್ಬರಿಗೂ ಒಂದೊಂದು ರೀತಿಯಲ್ಲಿ ಒಂದೊಂದು ಸಮಸ್ಯೆಗಳು ಇರುತ್ತದೆ. ಆ ಒಂದು ಸಮಸ್ಯೆಗಳು ಬಗೆಹರಿಸಮ್ಮಂತ ನೀವು ಬೇಡಿಕೊಳ್ಳಬೇಕು. ಸೊ ಹೀಗೆ ಎಲ್ಲವೂ ಚೆನ್ನಾಗಿರಬೇಕು ಎಂದು ಎಲ್ಲ ತಂದೆ ತಾಯಿಗಳು ಪ್ರತಿಯೊಬ್ಬರೂ ಬೇಡಿಕೊಳ್ಳುತ್ತಾರೆ. ಸೊ ಇದ್ದಕ್ಕಿದ್ದಾಗೆ ಒಂದೊಂದು ಸಮಯದಲ್ಲಿ ಒಬ್ಬೊಬ್ಬರು ಎಲ್ಲ ರೀತಿಯ ತೊಂದರೆಗಳಿಗೆ ಈ ಒಂದು ಮಂತ್ರವನ್ನು ಹೇಳಬಹುದು. ಈ ಒಂದು ಮಂತ್ರವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳಬೇಕು ಅಥವಾ ಗೋಧೂಳಿ ಸಮಯದಲ್ಲಿ ಹೇಳಬಹುದು. ಓಕೆನಾ? ಯಾಕಂದರೆ ಈ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಹೆಚ್ಚು ದೇವಾನುದೇವತೆಗಳು ಸಂಚರಿಸುವ ಸಮಯ ಆಗಿರುವುದರಿಂದ ಈ ಗೋಧೂಳಿ ಮತ್ತು ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಉಚ್ಚರಿಸಿದ್ದೇ ಆದಲ್ಲಿ ನಿಮಗೆ ಅದರ ಒಂದು ಪರಿಣಾಮ ಹೆಚ್ಚು ಪ್ರಭಾವಿತಗೊಳ್ಳುತ್ತದೆ. ಸೊ ಹಾಗಾಗಿ ನೀವು 11 ಬಾರಿ ಈ ಮಂತ್ರವನ್ನು ಹೇಳಬೇಕು.
ನೀವು ಈ ಮಂತ್ರವನ್ನು 5ರಿಂದ 10 ನಿಮಿಷಗಳ ಕಾಲ ಧ್ಯಾನ ಮಾಡಬೇಕು. ಮತ್ತು ಈ ಒಂದು ಮಂತ್ರದ ಉಚ್ಚಾರಣೆ ತಪ್ಪಾಗಿ ಹೇಳಬಾರದು. ಆ ಮಂತ್ರ ಯಾವುದು ಎಂದರೆ ದರ್ಪವಿ. ಅದು ಯಾವುದು ಎಂದರೆ ನರ್ಪವಿ. ಅಂದರೆ ನರ್ಪವಿ ಅಂದರೆ ಇಷ್ಟು ಚಿಕ್ಕ ಮಂತ್ರನ ಅಂತ ನೀವು ಅಂದುಕೊಳ್ಳಬಹುದು. ಆದರೆ ಈ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ 5 ನಿಮಿಷ ನೀವು ನರ್ಪವಿ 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 ಅಂತ ಹೇಳಿಕೊಳ್ಳಬೇಕು. 5 ನಿಮಿಷ ಪ್ರತಿದಿನ ನೀವು ಈ ಥರ ಕೆಲಸ ಪೂರ್ಣಗೊಳ್ಳುವವರೆಗೂ ನೀವು ಹೇಳಿಕೊಂಡು ಬರಬೇಕು ಪ್ರತಿದಿನ. ಸೊ ಹೀಗೆ ಹೇಳಿಕೊಂಡು ಬಂದಾಗ ನಿಮಗೆ ಆ ಒಂದು ಎನರ್ಜೆಟಿಕ್ ಪವರ್ ನಿಮಗೆ ಆ ಒಂದು ಕೆಲಸ ಮಾಡಲು ಸೊ ಆ ಅಮ್ಮ ವಾರಾಹಿ ದೇವಿಯು ನಿಮಗೆ ಪೂರ್ಣಗೊಳಿಸಲು ಸಹಾಯ ಮಾಡುತ್ತಾರೆ. ಹಾಗಾಗಿ ಅಮ್ಮ ತುಂಬ ಶಕ್ತಿಯುತವಾಗಿರೋದ್ರಿಂದ ಅಮಾವಾಸ್ಯೆ ದಿನದಲ್ಲಿ ಮತ್ತು ಶುಕ್ರವಾರ, ಮಂಗಳವಾರ ಈ ಒಂದು ದಿವಸದಲ್ಲಿ ಹೆಚ್ಚು ಶಕ್ತಿಯುತವಾಗಿರುವುದರಿಂದ ಈ ಮಂತ್ರವನ್ನು ನೀವು ಹೇಳಿಕೊಂಡರೆ ಬೇಗ ನಿಮಗೆ ವರಗಳು ಬೇಗ ಲಭಿಸುತ್ತದೆ. ಹಾಗಾಗಿ ಇಂತಹ ದಿನದಲ್ಲಿ ನೀವು ಈ ಮಂತ್ರವನ್ನು ಹೇಳುವುದರಿಂದ ಫಲ ಬೇಗ ಸಿಗುತ್ತದೆ. ಮತ್ತು ಈ ಮಂತ್ರವನ್ನು ಕರೆಕ್ಟಾಗಿ ಉಚ್ಚಾರಣೆ ಮಾಡಿ ಹೇಳಿ, ನಿಮಗೆ ಒಳ್ಳೆಯದಾಗುತ್ತದೆ ಮತ್ತು ಎಲ್ಲ ಕೆಲಸ ಕಾರ್ಯಗಳು ಪೂರ್ಣಗೊಳ್ಳುತ್ತದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.